Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
Gauri ಸಿನಿಮಾ ನನ್ನ ತುಂಬ ಹತ್ತಿರದ, ತುಂಬ ಕಷ್ಟಪಟ್ಟು ನನ್ನ ಸಿನಿಮಾ ಕೆರಿಯರಲ್ಲೇ ಅತ್ಯುತ್ತಮ ಚಿತ್ರ ಅಂತ ನಾನು ವೈಯಕ್ತಿಕವಾಗಿ ಹೇಳ್ಬೋದು. ಯಾಕೆಂತಂದ್ರೆ ತುಂಬ ಕಷ್ಟಪಟ್ಟಿದ್ದೀವಿ ಎಲ್ಲ, ಇಡೀ ತಂಡ, ಒಂದು ಯುವಕರು ಎಲ್ಲ ಸೇರಿ, ಹಲವಾರು ಅನುಭವಿ ಕಿಲಾಡಿಗಳ ಜೊತೆ ಅವರು ಸೇರಿ, ಪ್ರತಿಭಾವಂತರು ಸೇರಿ ಮಾಡುವಂಥ ಈ ಸಿನಿಮಾ ಒಂದು ದೊಡ್ಡ ಬಜೆಟ್ಟಿನ ಒಂದು ಸಿನಿಮಾ. ಯಾಕೆ ಅಂತಂದರೆ ಕರ್ನಾಟಕದಲ್ಲೇ ಒಂದು ದೊಡ್ಡ ದೊಡ್ಡ ಮಟ್ಟದ ಒಂದು ತಾಂತ್ರಿಕ ವರ್ಗ ಇದೆ. ಅದು KM Prakash ಅಂತ ನಂಬರ್ 1 ಎಡಿಟರ್ ಇರ್ಬೋದು, ಕೃಷ್ಣಕುಮಾರ್ ಅವರ 100ನೇ ಸಿನಿಮಾ ಇರ್ಬೋದು, ಒಂದು ಯುವ ಪ್ರತಿಭೆ AJ Shetty ಇರ್ಬೋದು, ಹಿಂದಿಯಲ್ಲಿ ಈಗಾಗಲೇ ಮಿಂಚಿ ಬಂದಿರೋಂಥ ನಾನು ಪರಿಚಯಿಸಿದ ರವಿ ವರ್ಮ ಇರ್ಬೋದು, ಫೈಟ್ ಮಾಸ್ಟ್ರು, ಅದರಲ್ಲಿ ಡಿಫ್ರೆಂಟ್ ಡ್ಯಾನಿ ಇರ್ಬೋದು, ಮತ್ತು 5 ಸಂಗೀತ ನಿರ್ದೇಶಕರಿರ್ಬೋದು. ಅದರಲ್ಲಿ ಜೆಸ್ಸಿ ಗಿಫ್ಟ್, ಚಂದನ್ ಶೆಟ್ಟಿ ಮತ್ತು ಒಂದು ಹೊಸ ಪ್ರತಿಭೆ ಈಗಾಗಲೇ ಹಾಡುಗಾರನಾಗಿ ಹೆಸರು ಮಾಡಿದ ಅನಿರುದ್ಧ್ ಶಾಸ್ತ್ರಿ ಅಂತ ಅವರು ಪಾದಾರ್ಪಣೆ ಮಾಡ್ತಾರೆ ಸಂಗೀತಕ್ಕೆ. ಮತ್ತು ಉತ್ತರ ಕರ್ನಾಟಕದ ಶಿವು ಗರ್ಗಿ ಅಂತ ಅವರು ಸಂಗೀತ ನಿರ್ದೇಶಕರಾಗಿ ಒಂದು ಅದ್ಭುತವಾದ ಹಾಡನ್ನು ನೀಡಿದ್ದಾರೆ. ಮತ್ತು ಮ್ಯಾಥ್ಯೂ ಮನು ಅಂತ ಇನ್ನೊಬ್ಬರು. ಸೊ 5 ಸಂಗೀತ ನಿರ್ದೇಶಕರು, ಯುವಕರು, ಪ್ರತಿಭಾವಂತರು, ಅನುಭವಿ ಕಿಲಾಡಿಗಳಿದ್ದಾರೆ ಇದರಲ್ಲಿ. ಆಮೇಲೆ ಹೆಸರಾಂತ ಸಾಹಿತಿಗಳಿದ್ದಾರೆ, ನಾಗೇಂದ್ರ ಪ್ರಸಾದ್ ಇರ್ಬೋದು, ಕೆ ಕಲ್ಯಾಣ್ ಇರ್ಬೋದು, ಕವಿರಾಜ್ ಇರ್ಬೋದು, ವರದರಾಜ್ ಅಂತ RR ಮತ್ತು ಬಾಹುಬಲಿ ಬರೆದವರು, ಇವರೆಲ್ಲ ದೊಡ್ಡ ದೊಡ್ಡ ತಂತ್ರಜ್ಞರು. ಅವ್ರ ಜೊತೆಗೆ ನಾನು ನಿರ್ದೇಶನ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ನನ್ನ ಎಡಬಲ ಕೂತಿರೋಂಥ ಅದ್ಭುತವಾದ ಯುವ ಪ್ರತಿಭೆಗಳು, ಈಗಾಗಲೇ ಒಂದು ಕಿರು ನಟರಾಗಿ ಹೆಸರು ಮಾಡಿದ್ದಾರೆ ಸಾನ್ಯಾ ಅಯ್ಯರು, ಕಿರುತೆರೆ ನಟಿಯಾಗಿ ಮತ್ತು ಒಂದು ಚೈಲ್ಡ್ ಆರ್ಟಿಸ್ಟ್ ಆಗಿ ಒಂದು ರಾಜ್ಯ ಪ್ರಶಸ್ತಿ ಆಗಲೇ ಪಡೆದಿದ್ದಾರೆ. ಮತ್ತು ಸಮರ್ಜಿತ್ ನನ್ನ ಮಗ ಈಗಾಗಲೇ ಹಲವಾರು ಜಾಹೀರಾತುಗಳಲ್ಲಿ ಒಂದು ಚೈಲ್ಡ್ ಆರ್ಟಿಸ್ಟ್ ಆಗಿ ಆ್ಯಕ್ಟ್ ಮಾಡಿ ಮತ್ತು ಆ್ಯಕ್ಟಿಂಗಲ್ಲೇ ಒಂದು ಡಿಗ್ರಿ ಪಡೆದು ಥಿಯೇಟರ್ ಸ್ಟಡೀಸ್ ಮತ್ತು ನ್ಯೂಯಾರ್ಕ್ಗೆ ಹೋಗಿ ಅಲ್ಲಿ ತರಬೇತಿ ಪಡೆದು ಸಾಕಷ್ಟು ಶ್ರಮ ಪಟ್ಟಿದ್ದಾನೆ. ಆ್ಯಕ್ಷನ್ ಇರ್ಬೋದು, ಡ್ಯಾನ್ಸ್ ಇರ್ಬೋದು ಮತ್ತು ಎಲ್ಲ ವಿಭಾಗದಲ್ಲೂ ಒಂದು ತಯಾರಿ ತಗೊಂಡು ಬಂದಿದ್ದಾನೆ. ಇಬ್ಬರು ದೊಡ್ಡ ದೊಡ್ಡ ಕನಸು ಕಾಣ್ತಾ ಇವತ್ತು ಪಾದಾರ್ಪಣೆ ಮಾಡ್ತಾರೆ ಕನ್ನಡ ಪ್ರತಿಭೆಗಳು. ಅದ್ರ ಜೊತೆಗೆ ಒಂದು ದೊಡ್ಡ ತಾರಾಂಗಣ ಇರುವಂಥ ಸಿನಿಮಾ. ಇಲ್ಲಿ ಪ್ರಿಯಾಂಕಾ ಉಪೇಂದ್ರ ಇದ್ದಾರೆ ಮತ್ತು ಸಂಜನಾ ಆನಂದ್ ಅಂತ ಇನ್ನೊಬ್ಬ ನಟಿ ಇದ್ದಾರೆ, ಯೋಗಿ ಲೂಸ್ ಮಾಲ ಯೋಗಿ ಇದ್ದಾರೆ, ಅಕುಲ್ ಬಾಲಾಜಿ ಇದ್ದಾರೆ ಮತ್ತು ಕಾಂತಾರ ಖ್ಯಾತಿಯ ಮಾನಸಿ ಸುಧೀರ್ ಇದ್ದಾರೆ, KGF ಖ್ಯಾತಿಯ ಸಂಪತ್ ಮೈತ್ರಿಯ ಇದ್ದಾರೆ, ಸಿ ಕೈ ಚಂದ್ರು ಇದ್ದಾರೆ, ಮುಖ್ಯಮಂತ್ರಿ ಚಂದ್ರು ಇದ್ದಾರೆ.
ದೊಡ್ಡ ದೊಡ್ಡ ನಟರು ನಟಿಯರು ಇರುವಂತ ಸಿನಿಮಾ ಇದು. ರಾಜೀವ್ ಪಿಳ್ಳೆ ಮಲಯಾಳಂ ಈಗಾಗಲೇ 75 ಸಿನಿಮಾ ಮಾಡಿ ಇಲ್ಲಿ ಕನ್ನಡದಲ್ಲೂ ಇವತ್ತು ಗೌರಿ ಸಿನಿಮಾದ ಮೂಲಕ ಮಾಡ್ತಾ ಇದ್ದಾರೆ. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಮುಂದಿನ ತಿಂಗಳು ರಿಲೀಸ್ ಮಾಡಬೇಕು ಅಂತ ಇದೀವಿ ರಾಜ್ಯಾದ್ಯಂತ. ಮತ್ತು ಒಂದು ಕನ್ನಡದಲ್ಲಿ ಅಷ್ಟೇ ಮಾಡ್ತಾ ಇರೋದು, ಕನ್ನಡಿಗರಿಂದ ಕನ್ನಡಿಗರಿಗೋಸ್ಕರ ಕನ್ನಡಿಗರಿಗಾಗಿ ಆ ಥರ ಒಂದು ಸಿನಿಮಾ ಗೌರಿ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಗೌರಿ ಟೈಟ್ಲ್ ಇಟ್ಟಿರೋದು ನನ್ನ ಒಂದು ಹೆಮ್ಮೆಯ ಪ್ರೀತಿಯ ಅಕ್ಕನ ಒಂದು ನೆನಪಿಗೋಸ್ಕರ ಇಟ್ಟಿರೋಂಥ ಒಂದು ಗೌರಿಯ ಶೀರ್ಷಿಕೆಯಲ್ಲಿ ಈ ಸಿನಿಮಾ ಮೂಡಿ ಬರ್ತಾ ಇದೆ. ಮತ್ತು ಆದರೆ ಒಂದು ಒಳ್ಳೆ ಮೆಸೇಜ್ ಇದೆ, ಒಂದು ಅದ್ಭುತವಾದ ಮೆಸೇಜ್ ಇದೆ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಸಿನಿಮಾ ರಿಲೀಸ್ ಆದ್ಮೇಲೆ ಖಂಡಿತವಾಗ್ಲೂ ನಿಮ್ಮನ್ನು ಬಂದು ಭೇಟಿ ಆಗ್ತೀನಿ, ಅವಾಗ ನೀವೇ ಖುಷಿ ಪಡ್ತೀರಾ ಯಾವ ಥರ ಮೆಸೇಜ್ ಅಂತ. ಆಮೇಲೆ ಇದು ಗೌರಿಯ ತತ್ವಗಳು ಸಿದ್ಧಾಂತಗಳು ಅಂತ ಆ ಥರ ಸಿನಿಮಾ ನಾನು ಮಾಡ್ತಾ ಇಲ್ಲ. ಯಾಕಂದ್ರೆ ಇದೊಂದು ಕಮರ್ಷಿಯಲ್ ಸಿನಿಮಾ. ಕಮರ್ಷಿಯಲ್ ಸಿನಿಮಾ ಅನ್ನೋದಕ್ಕಿಂತ ಒಂದು ಒಳ್ಳೆ ಸಿನಿಮಾ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಯಾವತ್ತೂ ಕಮರ್ಷಿಯಲ್ ಸಿನಿಮಾ ಅಥವಾ ಕಲಾತ್ಮಕ ಸಿನಿಮಾ ಅಂತ ಹೇಳಲ್ಲ. ಕಮರ್ಷಿಯಲ್ ಎಲ್ಲದರಲ್ಲೂ ಇನ್ವಾಲ್ವ್ ಆಗೇ ಇರುತ್ತೆ, ಒಂದು ಎಕನಾಮಿಕ್ಸ್ ಆಗಲಿ ಕಮರ್ಷಿಯಲ್ ಆಗಲಿ. ಆದ್ರೆ ಒಂದು ಒಳ್ಳೆ ಸಿನಿಮಾ ಅಂತ ಅನ್ನೋದಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಸಿನಿಮಾ ಇವತ್ತು ಹೆಚ್ಚು ಜನಕ್ಕೆ ತಲುಪಿದ್ರೆ ಮತ್ತು ಈ ಒಂದು ಮೆಸೇಜ್ ನೀವು ಖಂಡಿತವಾಗ್ಲೂ ನೋಡ್ತೀರ, ಒಂದು ವಿಶೇಷವಾದ ಮೆಸೇಜ್ ಇದೆ ಈ ಸಿನಿಮಾನಲ್ಲಿ. ಮತ್ತು ಗೌರಿಯ ಒಂದು ಕಥೆ ಆಗ್ಲಿ, ಅವರ ಆತ್ಮಹತ್ಯೆ ಕಥೆ ಆಗ್ಲಿ ಅಂತ ನಾನು ಮುಂಚಿಂದಾನೆ ನಾನು ಮುಹೂರ್ತದಲ್ಲೇ ಹೇಳ್ಬಿಟ್ಟಿದ್ದೀನಿ, ಗೌರಿಯ ಕಥೆ ಅಲ್ಲ ಇದು. ಗೌರಿ ನನ್ನ ಅಕ್ಕನ ಮೇಲಿರೋ ಪ್ರೀತಿಗೆ, ಅವಳ ನೆನಪಿಗೋಸ್ಕರ, ಅವಳ ಜನರಿಗೆ ಮತ್ತೆ ನೆನಪಿಸ್ಕೋಸ್ಕರ ಅವಳು ಇಟ್ಟಿದೆ ಹೊರತು ಗೌರಿಯ ಕಥೆ ಅಂತ ಯಾವತ್ತೂ ನಾನು ಕಮರ್ಷಿಯಲ್ ಬಳಕೆ ಮಾಡಲಿಲ್ಲ, ನಾನು ಅಥವಾ ಗಿಮಿಕ್ಕು ಮಾಡಲಿಲ್ಲ. ಫಸ್ಟ್ ಡೇ ಮುಹೂರ್ತದಲ್ಲಿ ಹೇಳಿದೆ, ಗೌರಿ ಹೆಸರಿಡ್ತಾ ಇದೀನಿ, ಶೀರ್ಷಿಕೆ ಇಡ್ತೀನಿ, ಅವಳ ಮೇಲಿರೋ ಪ್ರೀತಿಗೋಸ್ಕರ ಅಭಿಮಾನಕ್ಕೋಸ್ಕರ ಅಂತ ಹೇಳಿದೆ ಹೊರತು ಗೌರಿಯ ಸಿನಿಮಾ ಮಾಡ್ತಾ ಇದೀನಿ ಅಂತ ಹೇಳಿಲ್ಲ. ಅದು ಗೌರಿಯ ಆತ್ಮಕಥೆನೂ ಅಲ್ಲ ಇದು, ಅವಳ ನೆನಪಿಗೋಸ್ಕರ ಅವಳ ಹೆಸರಿಟ್ಟಿದ್ದೀನಿ. ಇದು ಇಬ್ಬರಿಗೂ, ಸಮರ್ಜಿತ್ ಲಂಕೇಶ್ಗೂ ಸಾನ್ಯಾ ಅಯ್ಯರು ಇಲ್ಲಿ ಮಾಡ್ತಾ ಇರೋದು ಮುಖ್ಯ ಪಾತ್ರಗಳಲ್ಲಿ ಇಬ್ಬರಿಗೂ ಒಂದು ಒಳ್ಳೆ ಪಾತ್ರ ಇದೆ. ತುಂಬಾ ಚಾಲೆಂಜಿಂಗ್ ಆಗಿದೆ. ಇವಾಗ ಯಾವುದೇ ಪಾತ್ರಗಳು ನಾವು ಬರೆಯೋಕೆ ಕೂತ್ಕೊಂಡಾಗ ಅದಕ್ಕೊಂದು ಕ್ಯಾರೆಕ್ಟರ್ ಸ್ಕೆಚ್ ಅಂತ ಇಂಪಾರ್ಟೆನ್ಸ್ ಕೊಡ್ತೀವಿ. ಇದರಲ್ಲಿ ಇಬ್ಬರು ಪಾತ್ರ ತುಂಬಾ ಮುಖ್ಯ ಆಗುತ್ತೆ. ವಿಶೇಷವಾಗಿ ಹೇಳೋದಾದ್ರೆ ಸಮರ್ಜಿತ್ ಇಲ್ಲಿನ ನಾಯಕ ಅಂತಂದ್ರೆ ಅಲ್ಲಿ ನಾಯಕ ನಟಿ ಸಾನ್ಯಾ ಅಯ್ಯರು, ಅವ್ರಿಗೂ ಒಂದು ವಿಶೇಷ ಪಾತ್ರ ಇದೆ. ನನ್ನ ಸಿನಿಮಾಗಳಲ್ಲಿ ಬರೀ ಹೀರೋಗೆ ಪ್ರಾಮುಖ್ಯತೆ ಕೊಡಲ್ಲ, ಅಥವಾ ಒಂದು ಅವನ ಒಂದು ಫೈಟ್ಗೆ ಅಥವಾ ಇದಕ್ಕೆ ಡೈಲಾಗ್ಸ್ಗೆ ಪ್ರಾಮುಖ್ಯತೆ ಕೊಡಲ್ಲ. ಆದ್ರೆ ಒಂದು ಹೀರೋಯಿನ್ಗೂ ಅಷ್ಟೇ ಪ್ರಾಮುಖ್ಯತೆ ಇದೆ ಇಬ್ಬರಿಗೂ. ಆ ಥರ ಒಂದು ಇಬ್ಬರಿಗೂ ಪ್ರಾಮುಖ್ಯತೆ.
ಖುಷಿ ಆಗ್ತಾ ಇದೆ ನೀವೆಲ್ಲ ಬಂದಿರೋದಕ್ಕೆ ಇವತ್ತು. ಮೊದಲನೇ ಸಿನಿಮಾಗೆ ಇಷ್ಟೊಂದು ಪ್ರೀತಿ, ಪ್ರೋತ್ಸಾಹ ನೀಡೋದು ನೋಡಿದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಹಾಡು ನೋಡಿ, ಟೀಸರ್ ಎಲ್ಲ ರಿಯಾಕ್ಷನ್ ಅನ್ನು ಜನರ ಮಧ್ಯೆ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಕಷ್ಟಪಟ್ಟಿದ್ದಾರೆ ಎಲ್ಲರೂ ಈ ಸಿನಿಮಾ ಮಾಡಕ್ಕೆ. ನಾನು ಮಾತ್ರ ಅಲ್ಲ, ನಾನು ಕೂಡ ತುಂಬಾ ತಯಾರಿ ತಗೊಂಡು ತುಂಬಾ ಟ್ರೈನಿಂಗ್ ಎಲ್ಲ ಮಾಡಿ ಈ ಸಿನಿಮಾಕ್ಕೆ ತಯಾರಿ ಆಗಿದೆ. ಆದ್ರೆ ಸಿನಿಮಾದಲ್ಲಿ ಬಂದಾಗ, ಶೂಟಿಂಗ್ ದಿನ ಎಲ್ಲ ಇದ್ದಾಗ ಎಷ್ಟೊಂದು ಜನರು ತುಂಬಾ ಕಷ್ಟಪಟ್ಟು ಈ ಸಿನಿಮಾ ಈ ತರ ಬರಂಗ್ ಮಾಡಿದ್ದಾರೆ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದೀನಿ. ಸೊ ದಯವಿಟ್ಟು ಈ ಸಿನಿಮಾ ರಿಲೀಸ್ ಆದಾಗ ನೀವೆಲ್ಲ ಬಂದು ಈ ಸಿನಿಮಾ ನೋಡಿ, ಕನ್ನಡ ಥಿಯೇಟರ್ ನೋಡಿ ಅಂತ ಕೇಳ್ಕೊತೀನಿ. ನಾನು ದೊಡ್ಡ ಅಪ್ಪು ಸರ್ ಫ್ಯಾನು. ನಮ್ಮ ಅಪ್ಪಾಜಿ ಸಿನಿಮಾಗಳು ನೋಡ್ತಾ ಇದ್ದೆ, ಸುದೀಪ್ ಸರ್ ಸಿನಿಮಾ ನೋಡ್ತಾ ಇದ್ದೆ ಜಾಸ್ತಿ. ಆಮೇಲೆ ನಮ್ಮ ತಾತ ಸಿನಿಮಾ ಎಲ್ಲ ನೋಡ್ಕೊಂಡ್ ಬಂದಿದ್ದೀನಿ. ಸೊ ಅವಾಗ ನನ್ಗೆ ಯಾವಾಗಲೂ ಒಂದು ನಾಟಕಗಳಲ್ಲಿ ಆಸೆ ಇತ್ತು, ಆಮೇಲೆ ಸಿನಿಮಾಗಳಲ್ಲಿ ಒಂದು ನಾಯಕನಾಗಬೇಕು, ಏನಾದ್ರು ಡೈರೆಕ್ಷನ್ ಅದೆಲ್ಲ ಆಸೆ ಇಟ್ಕೊಂಡು ಬಂದಿದ್ದೆ. ಆಮೇಲೆ ಅದು ಕೂಡ ನನ್ನ ಕಾಲೇಜ್ ಹೋಗ್ಬೇಕಾದಾಗ ಅಲ್ಲೇ ಟ್ರೈನಿಂಗ್ ತಗೊಂಡೆ. ನಾನು ಥಿಯೇಟರ್ ಸ್ಟಡೀಸ್ ಮಾಡಿದೆ ಕ್ರೈಸ್ಟಲ್ಲಿ. ಸೊ 3 ವರ್ಷ ಮಾಡಾದ್ಮೇಲೆ ನಾನು ಡೈರೆಕ್ಷನ್ ಫೀಲ್ಡಲ್ಲಿ ಏನೇ ನಡೆಯುತ್ತೆ ಅಂತ ಕಲಿಯೋಕ್ಕೆ ಯೋಗರಾಜ್ ಭಟ್ ಸರ್ ಕೆಳಗಡೆ ಎರಡು ಸಿನಿಮಾ ಮಾಡಿದೆ. ಗರಡಿ ಹಾಗೂ ಕರಟಕ ಅಂತ 2 ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡಿದೆ. ಆಮೇಲೆ ಅದು ಕೂಡ ಅದ್ರ ಜೊತೆ ನನಗೆ ಫೈಟ್ಸು, ಆಕ್ಷನ್ ಸೀನ್ಸು, ಡಾನ್ಸು ಅದೆಲ್ಲ ತುಂಬ ಆಸೆ ಇತ್ತು. ಸೊ ಆ ಟ್ರೈನಿಂಗ್ ಅದೇ ಥರ ತೊಗೊಂಡೆ. ಚೇತನ್ ಡಿಸೋಜ ಫೈಟ್ ಅಕಾಡೆಮಿಲಿ ಆಕ್ಷನ್ ಟ್ರೈನಿಂಗ್ ಎಲ್ಲ ತೊಗೊಂಡಿದ್ದೀನಿ. ಆಮೇಲೆ ಮುರಳಿ ಮಾಸ್ಟರ್ ಡ್ಯಾನ್ಸ್ ಅಕಾಡೆಮಿಲಿ ಒಂದೆರಡು ವರ್ಷ ಡ್ಯಾನ್ಸ್ ಟ್ರೈನಿಂಗ್ ತೊಗೊಂಡಿದ್ದೀನಿ. ಸೊ ಆ ಥರ ತಯಾರಿ ಮಾಡ್ಕೊಂಡು ಯಾವಾಗ ಇದೇ ಥರ ಒಂದು ಫೀಲ್ಡಲ್ಲಿ ಬರಬೇಕು ಅಂತ ಪ್ರಿಪ್ರೇಷನ್ ಮಾಡಿ ನ್ಯೂಯಾರ್ಕ್ಗೆ ಹೋದೆ. ನ್ಯೂಯಾರ್ಕಲ್ಲಿ ಅಲ್ಲೂ ಒಂದು ಕೋರ್ಸ್ ಮಾಡಿ ಅಲ್ಲಿ ಅವ್ರ ಜೊತೆ ಎಲ್ಲ ಸಿನಿಮಾಗಳಲ್ಲಿ ಶಾರ್ಟ್ ಫಿಲಮ್ಸ್ ಎಲ್ಲ ಮಾಡ್ತಾ ಇದ್ದೆ ಟೀಮ್ ಜೊತೆ. ಆಮೇಲೆ ವಾಪಸ್ ಇಲ್ಲೇ ಬಂದು ನಾನು ಕನ್ನಡದಲ್ಲಿ ಒಂದು ಹೆಸರು ಮಾಡ್ಕೋಬೇಕು, ಇಲ್ಲೇ ನಮ್ಮ ಕುಟುಂಬಕ್ಕೆ ಅಷ್ಟು ಪ್ರೀತಿ ತೋರಿಸಿದ್ದಾರೆ, ಇಲ್ಲಿ ನಾವು ಶಿವಮೊಗ್ಗ ಇವತ್ತು ಇರೋದಕ್ಕೆ ಇನ್ನೂ ಜಾಸ್ತಿ ಖುಷಿಯಾಗಿದೆ ನಮ್ಮ ತಾತನ ಊರಲ್ಲಿ. ಸೊ ನನಗೆ ಆ ಫೀಲಿಂಗ್ ಇದೆ ಯಾವಾಗಲೂ ಇದೆ, ಇಲ್ಲೇ ನನ್ನ ಜರ್ನಿ ಶುರು ಮಾಡ್ಕೋಬೇಕು ಒಬ್ಬ ನಟನಾಗಿ ಅಂತ. ಥಿಯೇಟರ್ ಕೂಡ ಮಾಡಿದ್ದೀನಿ. ಥಿಯೇಟರ್.
ನಾನು ನಿಮ್ಮ ಮುಂದೆ ಈ ವೇದಿಕೆ ಮೇಲೆ ನಿಲ್ಬೇಕು ಅಂತ ಅಂದ್ರೆ, ನನಗೆ ಕಿರುತೆರೆಯಿಂದ ಹಿರಿತೆರೆಗೆ ಒಂದು ವೇದಿಕೆ ನೀಡಿದಂತ Indrajit Lankesh ಸರ್ಗೆ ನನ್ನ ಅಭಿನಂದನೆಗಳನ್ನ ತಿಳಿಸ್ಲೇಬೇಕು. ಯಾಕಂದ್ರೆ ಒಂದು ಇವತ್ತಿಗೆ ಎಷ್ಟೋ ಟ್ಯಾಲೆಂಟ್ಗಳು ಬರ್ತವೆ ಹೋಗ್ತವೆ, ಎಷ್ಟೊಂದು ಜನ ದಿಗ್ಗಜರು ಕೂಡ ಇರ್ತಾರೆ, ಬಟ್ ಅವ್ರುಗಳಿಗೆ ಅವಕಾಶಗಳನ್ನ ನೀಡುವ ನಿರ್ದೇಶಕರು ಕಮ್ಮಿ ಆಗ್ತಾ ಇದ್ದಾರೆ. ಬಟ್ ಹೊಸಬ್ರಿಗೆ ಒಂದು ಹೊಸ ಕಲೆನ ಹುಡುಕಿ ಆ ಕ್ರಿಯಾಶೀಲತೆನ ತಿದ್ದು, ನನ್ನ ಅಂಕು ಡೊಂಕುಗಳೆಲ್ಲ ಓರೆ ಕೋರೆಗಳೆಲ್ಲ ತಿದ್ದು ನನಗೆ ಒಂದು ವೇದಿಕೆ ನೀಡಿರುವ ಸರ್ ಇಂದ್ರಜಿತ್ ಸರ್ ಇಲ್ಲ ಅಂದಿದ್ರೆ ಇವತ್ತು ನನಗೆ ಇಷ್ಟು ದೂರ ಬಂದು ನೀವೆಲ್ಲರೊಡನೆ ಮಾತನಾಡುವ ಅವಕಾಶನೇ ಸಿಗ್ತಾ ಇಲ್ಲ. Thank you so much sir. And Samarjit ಅವ್ರ ಬಗ್ಗೆನೇ ಹೇಳ್ಬೇಕು ನಾನು ಖಂಡಿತವಾಗ್ಲೂ. ಯಾವತ್ತಿಗೂ ನಾನು ಹೊರಗಿನಿಂದ ಬಂದವಳು ಅನ್ನೋ ಒಂದು ಭಾವನೆಗೆ ಹುಟ್ಕೊಂಡಿಲ್ಲ ನನ್ನ ಮನಸ್ಸಿನಲ್ಲಿ. ಈ ತಂಡದ ಜೊತೆ ಕೆಲಸ ಮಾಡ್ತಿರ್ಬೇಕಾದ್ರೆ ಕುಟುಂಬದ ಜೊತೆನೇ ಇದ್ದೀನೇನೋ ಅಂತ ಅನ್ನೋ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಸ್ತಾ ಇದ್ರು ಎಲ್ಲರೂ. ಸಮರ್ಜಿತ್ ಅವರು ಕೂಡ ಎಂತ ಅಂದ್ರೆ ಅವರ ಇಡೀ ಫ್ಯಾಮಿಲಿ ಕೂಡ ಎಲ್ಲರಿಗೂ ಪರಿಚಯ, ಸಾಹಿತ್ಯದಲ್ಲಾಗ್ಲಿ ಅಥವಾ ನಿರ್ದೇಶನದಾಗ್ಲಿ ಎಲ್ಲರೂ ಎತ್ತಿದ ಕೈ. ಅಂತ ಫ್ಯಾಮಿಲಿಯಿಂದ ಬಂದವರು, ಆದ್ರೆ ಯಾವುದು ಹೆಡ್ವೇಟ್ ಇಟ್ಕೊಂಡಿಲ್ಲ. ಒಂಥರ ಮಣ್ಣಿನ ಮಗ ತರ ಬೆಳ್ಕೊಂಡ್ ಬಂದಿದ್ದಾರೆ. ಯಾವತ್ತಿಗೂ ನನಗೆ ಏನೋ ಆಟಿಟ್ಯೂಡ್ ತೋರಿಸ್ತಾರೆ ಅಂತ ಆಗ್ಲಿ ಅಥವಾ ಅಹಂಕಾರ ಇದೆ ಅನ್ನೋದಾಗ್ಲಿ ಅನ್ನಿಸ್ಲೇ ಇಲ್ಲ. ನಿಜವಾಗ್ಲೂ ಸಮರ್ಜಿತ್ ಅವ್ರನ್ನ ನೋಡಿದಾಗ ನನಗೆ ಎಲ್ಲೋ ಒಂದ್ ಕಡೆ ಅಪ್ಪು ಸರ್ ಅವರ ಆ ಒಂದು ಛಾಯೆ ನೋಡ್ದಂಗೆ ಕೂಡ ಆಗುತ್ತೆ. ಸೊ ಅವ್ರಿಗೆ ತುಂಬಾ ದೊಡ್ಡ ಭವಿಷ್ಯ ಇದೆ. ಅಂಡ್ ಅಂತ ದೊಡ್ಡ ಭವಿಷ್ಯದ ಸ್ಟಾರ್ ಜೊತೆ ನಾನು ಇವಾಗ ಒಂದು ನನ್ನ ಪಾತ್ರವನ್ನು ನಿಭಾಯಿಸ್ತಾ ಇದ್ದೀನಿ ಅಂತ ತಿಳ್ಕೊಂಡಾಗ ನಂಗೆ ತುಂಬಾ ಖುಷಿ ಆಯ್ತು. ಸರ್ ಹೇಳಿದ್ರು ಕವನಗಳನ್ನ ಬರಿತೀನಿ ಅಂತ. ಇವಾಗ ಓದ್ಬೇಕಾ ಒಂದೇನಾದ್ರು ಎಂದು ಕಣ್ಮುಚ್ಚಿ ಕೂತರೆ ಕರಗುವುದಿಲ್ಲ ಕೊರಗು, ಕಟ್ಟಿಟ್ಟಿರುವ ಕನವು ಕಣ್ಣ ಕಂಬನಿಯಾಗುವುದು, ಕೊರಳಲ್ಲಿರುವ ವಿಷಯ ವಿಷ ಕಾಳಿಂಗವಾಗುವುದು, ಕನಸು ಕೈ ಜಾರಲು ಬಿಟ್ಟರೆ ಬಿಡದೆ ಕಂಟಕ ಕಾಡುವುದು, ಕೆಡವಿ ಹೆಜ್ಜೆ ಮುಂದಿಟ್ಟರೆ ಕರಿನೆಲ ಹೊಳೆಯುವುದು, ನಿನ್ನ ಧೈರ್ಯ ಸುತ್ತ ಬೆಳಕರಿಸಲು ಕರೆಯೋಲೆಯಾಗುವುದು, ಕರೆಯೋಲೆಯಾಗುವುದು. ಯಾಕಂದ್ರೆ ಹೊಸಬ್ರ ಸಿನಿಮಾನ ಸೋಲಕ್ ಬಿಡ್ತಾ ಇಲ್ಲ ಅನ್ನೋ ಒಂದು ಆ ಧೈರ್ಯನ ನೀಡ್ತಾ ಇದಾರಲ್ಲ, ಅದು ತುಂಬಾ ಮುಖ್ಯ ಆಗಿತ್ತು ನನಗೆ. ಸೊ ಎಲ್ರಿಗೂ thank you so much. ಮುಂದೆ ಇನ್ನೂ ಹಾಡುಗಳು ಬರಲಿದೆ, ಎಲ್ಲದಕ್ಕೂ ನಿಮ್ಮ ಸಹಕಾರ ಬೇಕು. ಅಂಡ್ ಹೊಸಬ್ರ ಸಿನಿಮಾನ ಅಂದ್ರೆ ಕನ್ನಡಿಗರೇ ಕನ್ನಡಿಗರಿಗೋಸ್ಕರ ಅಥವಾ ಸಿನಿಮಾ ಪ್ರೇಮಿಗಳಿಗೋಸ್ಕರ ಮಾಡಿರೋ ಸಿನಿಮಾನ ನೋಡಿದಾಗ ನಮ್ಮ ಇಡೀ ಚಿತ್ರರಂಗವೇ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ ಅಂತ ಹೇಳ್ಬೋದು. Thank you so much.